ನಮ್ಮ ಎಲ್ಲರಿಗೂ ನಮಸ್ಕಾರ. N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾರನ್ನು, ಯಾವುದೇ ಒಂದು ವೆಹಿಕಲ್ ಆಗಲಿ, ಹೇಗೆ purchase ಮಾಡೋದಂತ ಹೇಳುತ್ತೇನೆ. ವೆಹಿಕಲ್ ಆಗಲಿ ಅಥವಾ ಯಾವುದೇ ಒಂದು ವಸ್ತು ಆಗಲಿ, ಯಾವ ರೀತಿ purchase ಮಾಡೋದು ಅದು ಹೇಳುತ್ತೇನೆ. ಸ್ವಲ್ಪ ಶಾರ್ಟಾಗಿ ಹೇಳುತ್ತೇನೆ. ಇದು ಇದು ವೆಹಿಕಲ್ ಮೇಲೆ ಭಾಳ ಇಂಟ್ರೆಸ್ಟ್ ಇರೋರಿಗೆ ಮಾತ್ರ, ಇಂಟ್ರೆಸ್ಟ್ ಇದ್ದು ವಾಹನ ನಾವು ತಗೊಳ್ಳುತ್ತೇವೆ ಅವರಿಗೆ ಮಾತ್ರ. ಮತ್ತು ಈಗ ವಾಹನ ತಗೊಂಡು ಮನೆ ಮನೆ ಮುಂದೆ ಇಟ್ಕೊಂಡು ಆರು ತಿಂಗಳಿಗೊಮ್ಮೆ, ಒಂದು ವರ್ಷಕ್ಕೊಮ್ಮೆ ಡ್ರೈವ್ ಮಾಡೋದು ಅವರಿಗಲ್ಲ. ಬೇ ಅವರಿಗೆ ಬೇರೆ ಒಂದು ಕೆಲಸ ಇರುತ್ತೆ. ಬರೀ ಡ್ರೈವಿಂಗ್ ಮಾತ್ರ ಕೆಲಸ ಇರೋದಿಲ್ಲ. ಡ್ರೈವಿಂಗ್ ಆಗಲಿ ಅಥವಾ ಗ್ಯಾರೇಜ್ ಆಗಲಿ ಅದು ಕೆಲಸ ಇರೋದಿಲ್ಲ, ಬೇರೆ ಒಂದು ಕೆಲಸ ಇರುತ್ತೆ. ಅವರು ಅವರಿಗೆ ಅವರಿಗೆ ಈ ವಿಡಿಯೋ ಅಲ್ಲ, ಬರೀ ಡ್ರೈವಿಂಗ ಗ್ಯಾರೇಜ್ ಅವರಿಗೆ ಮಾತ್ರ ಈ ವಿಡಿಯೋ. ಅವರು ನೋಡ್ ನೋಡುತ್ತೇನೆಂದರೆ ನೋಡಲಿ. ಇದು ಬೇರೆ ಒಂದು ವಸ್ತು, ಅದು ಅದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಯಾವುದೇ ಒಂದು ವಾಹನ ತಗೋಬೇಕೆಂದರೆ ನಿಮ್ಮ ಅವಶ್ಯಕತೆಗೆ ಅನುಸಾರವಾಗಿ ನೀವು ವಾಹನ ತಗೊಳ್ಬೇಕು. ನಿಮಗೆ ಆ ಆ ವಾಹನದಿಂದ ಏನಾದರೂ ಇನ್ಕಮ್ ಇನ್ಕಮ್ ಇರುತ್ತೆ ಅಂತ ನೋಡಿಕೊಂಡು ತಗೊಳ್ಬೇಕು. ಮತ್ತು ನಿಮ್ಮ ನಿಮಗೆ ಸೆಟ್ ಆಗುತ್ತೋ ಅದು ಎಲ್ಲ ನೋಡಿಕೊಂಡು ತಗೋಬೇಕು. ಅದರಲ್ಲಿ ಏನೇನು ಫೀಚರ್ ಬೇಕೋ ಅವೆಲ್ಲ ನಿಮಗೆ ನಿಮಗೆ ಬೇಕಾದರೆ ಅಷ್ಟೇ ನೀವು ಹಾಕಿಸ್ಕೊಳ್ಬೇಕು, ಇಲ್ಲವಾದರೆ ಬೇಡ ಅನ್ನಬೇಕು. ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡುತ್ತೀರ?
ಅದು ಫ್ಯಾಕ್ಟ್ರಿಯಿಂದಲೇ ಹಾಕಿ ಬರಬೇಕು. ಆ ಥರ ನೀವು ವಾಹನ purchase ಮಾಡಿಕೊಳ್ಬೇಕು. ಇಲ್ಲಿ ತೊಗೊಂಬಂದು ಬೇರೆ ಬೇರೆಯವ್ರ ಹತ್ತಿರ ನೀವು ಆಕ್ಸೆಸರೀಸು ಶಾಪಿಗೆ ಹೋಗಿ ಹಾಕೋತೀನಿ ಅಂದರೆ ಅದು ಆಗುವುದಿಲ್ಲ. ಮುಂದೆ ಮುಂದೆ ಅನಾಹುತ ಮಾಡುತ್ತದೆ. ಅನಾ ಏನಾದರೂ ವೈರಿಂಗ್ ಏನೋ ಕಟ್ ಮಾಡಿದರೆ, ಏನಾದರೂ ಮಾಡಿದರೆ ನಿಮ್ಮ ನಿಮ್ಮ ಕಾರಿನ ವಾರಂಟಿ ಕೂಡ ಅವಾಯ್ಡ್ ಆಗುತ್ತೆ, ವಾರಂಟಿ ಕೂಡ ಬರುವುದಿಲ್ಲ. ಅವರ ಶೋರೂಮ್ದವರು ಏನೂ ಏನೂ ರಿಸ್ಕ್ ತಗೊಳ್ಳೋದಿಲ್ಲ ಆವಾಗ. ಮತ್ತು ನಿಮ್ಮ ಕಾರ ತಗೊಂಡರೆ ನಿಮ್ಮ ಮನೆ ಮನೆಯಲ್ಲಿ ಯಾರ್ಯಾರು ಕುಂಡಿರ್ತಾರೆ ಅವೆಲ್ಲ ನೋಡಿಕೊಂಡು ತಗೊಳ್ಬೇಕು. ಎಷ್ಟು ಮಂದಿ ಇದ್ದಾರೆ ಅವೆಲ್ಲ ನೋಡಿಕೊಂಡು ತಗೋಬೇಕು. ಐದು ನಾಲ್ಕೈದು ಜನ ಇದ್ದರೆ ಹ್ಯಾಚ್ ಬ್ಯಾಕ್ ಹ್ಯಾಚ್ ಬ್ಯಾಕ್ ತೊಗೊಳ್ಬೇಕು. ಇಲ್ಲ ನಾಲ್ಕೈದಕ್ಕಿಂತ ಹೆಚ್ಚಿದ್ದರೆ ವ್ಯಾನ್ ವ್ಯಾನು ತಗೋಬೇಕು. ಇಲ್ಲ S U V, M P V ಅವೆಲ್ಲ ಬರುತ್ತೆ, ಅದು ತಗೋಬೇಕು. ನಮ್ಮ ಫ್ಯಾಮಿಲಿನೂ ಇದೆ ಮತ್ತು ಲಗೇಜ್ನು ಭಾಳ ಇದೆ ಅಂದರೆ ಸೆಡಾನು ತಗೋಬೇಕು. ಅದೆಲ್ಲ ಇದೆ. ಇಲ್ಲ ನಮಗೆ ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ ತಗೊಳ್ಳೋದು ಭಾಳ ಉತ್ತಮ. ಹೊಸ ಗಾಡಿಗಿಂತ ಸೆಕೆಂಡ್ ಹ್ಯಾಂಡನ್ನ ತಗೊಳ್ಳೋದು ಭಾಳ ಉತ್ತಮ. ಕಲಿಯು ಕಲಿಯುವುದಕ್ಕೆ ಏನಾದರೂ ಕಲಿತಾ ಕಲಿತಾ ಏನಾದರೂ ಟಚ್ ಆದರೆ ಮನಸ್ಸಿಗೆ ಭಾಳ ಆಘಾತ ಆಗೋದಿಲ್ಲ. ಹೊಸ ಗಾಡಿ ಅಂದರೆ ಭಾಳ ಆಘಾತ ಆಗುತ್ತೆ. ಮತ್ತು ಪೇಂಟ್ ಮಾಡಬೇಕು, ಟಚ್ ಆದರೆ ಅದು ಸರಿ ಮಾಡಿಸಿ ಪೇಂಟ್ ಮಾಡಬೇಕು. ಪೇಂಟ್ ಅಷ್ಟು ಕರೆಕ್ಟ್ ಆಗೋದಿಲ್ಲ ಮತ್ತು ರೀಸೇಲ್ ವ್ಯಾಲ್ಯೂನು ಕಡಿಮೆ ಆಗುತ್ತೆ. ಆವಾಗ ಹಳೆಯ ಗಾಡಿ ಇದ್ದರೆ ಏನೋ ಆ ಪೇ ಎಲ್ಲ ರೀಸೇಲ್ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಅದು ಬೇರೆ ಮಾತು. ಆದರೆ ಅಷ್ಟನ್ನು ಮನಸ್ಸಿಗೆ ಅಷ್ಟನ್ನು ಆಗೋದಿಲ್ಲ ಅಲ್ಲ, ಆಘಾತ ಆಗೋದಿಲ್ಲ ಅಲ್ಲ. ಅದಕ್ಕೆ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೋಬೇಕು ಅನ್ನೋದು. ಈಗ ನನ್ನದು ಒಂದು ಆಸೆ ಇತ್ತು, ನಾನು ಗಾಡಿ ತಗೋತೇನೆ, ನಮ್ಮ ಪಪ್ಪರನ್ನ ಅಲ್ಲಿ ಇಲ್ಲೇ ಸುತ್ತಾಡಿಸ್ತೇನೆ ಅಂತ ಆಸೆ ಇತ್ತು. ಈಗ ನೋಡಿ ಗಾಡಿ ತೊಗೊಂಡೆ. ಗಾಡಿ ತೊಗೊಂಡಾಗ ಎರಡು ಮೂರು ತಿಂಗಳ ಗಟ್ಟಲೆ ಇದ್ದರು ನಮ್ಮ ಪಪ್ಪರು.
ಒಂದು ಸತ ನಮ್ಮ ಊರಿಗಷ್ಟೇ ಹೋಗಿ ಬಂದರು, ಆಮೇಲೆ ಹೋಗಿಲ್ಲ. ಆಮೇಲೆ ಜೂನ್ ತಿಂಗಳಿಗೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋದರು. ಆವಾಗ ಕಾರು ಆರು ತಿಂಗಳು ಆರು ತಿಂಗಳಿಗೊಮ್ಮೆನೂ ಅಲ್ಲ, ವರ್ಷಕ್ಕೊಮ್ಮೆ ಆ ಥರ ತೆಗಿಬೇಕು. ಆವಾಗ ಅವಶ್ಯಕತೆ ಆಗುತ್ತೆ, ಆವಾಗ ತೆಗಿಬೇಕು. ಮತ್ತು ಈ ಕಡೆ ನೋಡಿದರೆ ಏನೂ ಇಲ್ಲ. ಗ್ಯಾರೇಜ ಮಾಡ್ತೀನಂತ ಇದ್ದಾನೆ, ಗ್ಯಾರೇಜ್ನೂ ಸಿಗ್ತಾ ಇಲ್ಲ ಇನ್ನು. ಅವರು ಇದ್ದರೆ ಏನಾಗುತ್ತೆ ನೋಡೋಣ ಮುಂದೆ, ಹಿಂದೆ ನಾ ಇದ್ದೇನೆ ಅಂತ ಧೈರ್ಯ ಕೊಡ್ತಿದ್ರು, ಧೈರ್ಯ ಧೈರ್ಯ ಕೊಡ್ತಿದ್ರು. ಈಗ ಯಾರೂ ಇಲ್ಲ. ಅಕ್ಕನೂ ಅಷ್ಟೇ, ಅಣ್ಣನೂ ಅಷ್ಟೇ, ಅಕ್ಕನೂ ಅಷ್ಟೇ, ಎಲ್ಲರೂ ಅಷ್ಟೇ. ನಮ್ಮ ತಾಯಿನೂ ಧೈರ್ಯ ಕೊಡುವುದಿಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಅಲ್ಲಿವರೆಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಾರನ್ನು ಓಡಿಸುವಾಗ ದಯವಿಟ್ಟು ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ದಯವಿಟ್ಟು ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ವಾಹನ ಓಡಿಸುವಾಗ ನಿಧಾನವಾಗಿ ಓಡಿಸಿ, ರಸ್ತೆ ನಿಯಮವನ್ನು ಪಾಲಿಸಿ. ಇದು ನಿಮ್ಮ ಸುರಕ್ಷತೆಗಾಗಿ ಮಾಡುತ್ತಾರೆ. ರಸ್ತೆ ನಿಯಮ ಕಟ್ ಮಾಡಿ ನೀವು ಹೋಗಬೇಡಿ. ನಿಮಗೆ ರಸ್ತೆ ನಿಯಮ ಗೊತ್ತಿದ್ದರೆ ಮಾತ್ರ ನೀವು ಡ್ರೈವ್ ಮಾಡಿ, ಇಲ್ಲ ಕೇಳಿ. ಯಾರಿಗಾದರೂ ಗೊತ್ತಿದ್ದರೆ ಅವರಿಗೆ ಕೇಳಿ, ನಾ ಈ ಥರ ಹೊಡಿತಾ ಇದ್ದೇನೆ, ಯಾವ ರೀತಿ ಡ್ರೈವ್ ಮಾಡೋದು ಅಂತ ಅವರಿಗೆ ಒಮ್ಮೆ ಕೇಳಿ, ಅವರು ಹೇಳುತ್ತಾರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.